ಸರ್ ಆಟೋ ಅಲ್ಲ ಸರ್, ಏನಕ್ಕೆ ಸರ್ ಇರೋದು ಅದು?
ಆಟೋ ಬರುತ್ತೆ ಇಷ್ಟೊತ್ತಲ್ಲಿ ಆಟೋ ಬರುತ್ತೆ, ನಾನು ಎಲ್ಲಿಗೆ ಹೋಗ್ಲಿ ನೀನು ಹೇಳು.
ಕಳ್ಳರನ್ ಮಾತ್ರ ಕುಣ್ಸ್ಕೊಂಡು ಹೋಗಕ ಸರ್ ಅದು? ಸಿಗರೇಟ್ ಸೇದೋರ್ನ ಕುಣ್ಸ್ಕೊಂಡು ಐತ್ರ ಅಲ್ಲೋ ಕಾಸು ಇಸ್ಕೊಂತೀರಾ?
ವಾಹನ ಅಪಘಾತವಾಗಿ ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಾ ಇದ್ದ ಯುವಕನನ್ನ ಕಾರ್ನಲ್ಲಿ ಬಂದ ಪೊಲೀಸರು ನೋಡಿದ್ರೂ ಕೂಡ ಆಸ್ಪತ್ರೆಗೆ ಸೇರಿಸದೆ ಆಂಬ್ಯುಲೆನ್ಸ್ಗೆ ಫೋನ್ ಮಾಡಿದೀವಿ ಬರ್ತಾರೆ ಅಂತ ಹೇಳಿ ಅಲ್ಲೇ ನಿಂತ್ಕೊಂಡು ನಿರ್ಲಕ್ಷ್ಯ ತೋರಿರೋ ಘಟನೆ Yashwanthapura ಪೊಲೀಸ್ ಠಾಣಾ ವ್ಯಾಪ್ತಿಯ ತ್ರಿವೇಣಿ ರಸ್ತೆಯಲ್ಲಿ ಜುಲೈ 15ರ ತಾರೀಕಿನ ರಾತ್ರಿ ಟೈಮ್ನಲ್ಲಿ ನಡೆದಿದೆ. ಗಾಯಾಳು ಸವಾರನ ಕಿವಿಯಲ್ಲಿ ತುಂಬಾ ರಕ್ತ ಸೋರ್ತಾ ಇದೆ. ಗಂಭೀರವಾದ ಗಾಯವಾದ ಹಾಗೆ ಕಾಣಿಸ್ತಾ ಇತ್ತು. ಸ್ಥಳದಲ್ಲಿ ಹೊಯ್ಸಳ ಸಿಬ್ಬಂದಿ ಗಸ್ತು ತಿರುಗೋದಕ್ಕೆ ಕಾರ್ನಲ್ಲಿ ಬಂದಿದ್ರು. ಈ ಗಾಯಾಳು ಸಾವು ಬದುಕಿನ ನಡುವೆ ಒದ್ದಾಟ ಮಾಡ್ತಾ ಇದ್ರು ಕೂಡ ಪೊಲೀಸರು ಆಂಬ್ಯುಲೆನ್ಸ್ಗಾಗಿ ಕಾಯುತ್ತಾ ನಿರ್ಲಕ್ಷ್ಯವನ್ನ ತೋರಿಸಿದ್ದಾರೆ. ಹೊಯ್ಸಳ ವಾಹನದಲ್ಲಿ ಬಂದಂತ ಪೊಲೀಸರು ಇದೆಲ್ಲವನ್ನ ನೋಡ್ಕೊಂಡು ಸುಮ್ಮನೆ ನಿಂತ್ಕೊಂಡಿದ್ರೆ ಹೊರತು ತಾವು ಬಂದಿದ್ದಂತ ವಾಹನದಲ್ಲೇ ಆ ಯುವಕನನ್ನ ಆಸ್ಪತ್ರೆಗೆ ಸೇರಿಸಬೇಕು ಅನ್ನೋ ಸಣ್ಣ ಪ್ರಯತ್ನವನ್ನು ಕೂಡ ಅಲ್ಲಿ ಮಾಡ್ಲಿಲ್ಲ ಅಂತ ಅಲ್ಲಿನ ಸ್ಥಳೀಯರು ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ನಂತರ ವ್ಯಕ್ತಿಯೊಬ್ಬರ ಖಾಸಗಿ ಕಾರ್ನಲ್ಲೇ ಗಾಯಾಳುವನ್ನ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಲಾಗಿದೆ. ಈ ಘಟನೆ ಸಂಬಂಧ Yashwanthapura ಸಂಚಾರಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ನಿರ್ಲಕ್ಷ್ಯ ತೋರಿದ ಪೊಲೀಸ್ ಸಿಬ್ಬಂದಿ ವಿರುದ್ಧ ಹಿರಿಯ ಅಧಿಕಾರಿಗಳಿಂದ ತನಿಖೆ ನಡೀತಾ ಇದೆ. ಈ ವಿಡಿಯೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿಕೊಂಡಿರೋ ವ್ಯಕ್ತಿ ಪೊಲೀಸರಿಗೆ ಹೇಳ್ತಿದ್ದಾನೆ, ನಿಮ್ಮದೇ ವಾಹನದಲ್ಲಿ ಕರ್ಕೊಂಡು ಹೋಗ್ಬೋದಲ್ವಾ, ಆತ ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಿದ್ರು, ಯಾಕೆ ನಿಮ್ಗೆ ಇಷ್ಟೊಂದು ನಿರ್ಲಕ್ಷ್ಯ? ಕಳ್ಳರನ್ನ ಕರ್ಕೊಂಡು ಹೋಗ್ತೀರಾ, ಸಿಗರೇಟ್ ಸೇದವ್ರನ್ನ ಕರ್ಕೊಂಡು ಹೋಗ್ತೀರಾ, ಇವನನ್ನ ಬದುಕಿಸ್ಬೇಕು ಅಂತ ನಿಮ್ಮ ಕಾರ್ನಲ್ಲಿ ಕರ್ಕೊಂಡು ಹೋಗೋದಿಲ್ಲ ಅಂದ್ರೆ ಏನರ್ಥ ಅಂತ ಪ್ರಶ್ನೆ ಮಾಡಿದ್ರು ಕೂಡ ನೀವೇ ನಿಮ್ ಗಾಡಿಲಿ ಕರ್ಕೊಂಡು ಹೋಗಿ, ಪರ್ಸನಲ್ ಗಾಡಿಲಿ ಏನ್ ಕರ್ಕೊಂಡು ಹೋಗ್ಬಾರ್ದು ಅನ್ನೋದು ಇದೆಯಾ ಅಂತ ಆತನ ಮೇಲೆಯೇ ಪೊಲೀಸರು ದರ್ಪ ತೋರಿಸ್ತಿದ್ದಾರೆ. ಈ ವಿಡಿಯೋ ನೋಡಿ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಪೊಲೀಸರಿಗೆ ನಿಯತ್ತೇ ಇಲ್ವಾ, ಇಂಥ ಪೊಲೀಸರಿಗೆ ಅನ್ನ ಹಾಕ್ತಾ ಇರೋ ಸರ್ಕಾರಕ್ಕೆ ಮನುಷ್ಯತ್ವ ಇಲ್ವಾ ಅಂತ ಕಿಡಿಕಾರ್ತಾ ಇದ್ದಾರೆ.
ಹಂಗಿಲ್ಲ ರೀ, ಹಾಸ್ಪಿಟ್ಲ್ ಅವ್ರಿಗೆ ಹೆಂಗ್ ಕರ್ಕೊಂಡು
ಯಾರು ಸರ್ ಹೇಳಿ ತಗೊಂಡೋ ಇಲ್ಲ ಅಂದ್ರೆ ಜೀಪಲ್ಲಿ ಮಾತಾಡಿ.
ಹೆಂಗ್ ತಗೊಂಡ್ ಹೋಗ್ತಾರೆ? ಹೊಯ್ಸಳದಾಗ ಕರ್ಕೊಂಡು ಕರ್ಸ್ತೀವಿ, ಆಂಬುಲೆನ್ಸ್ ಕರ್ಸ್ತೀವಿ, ಆಂಬುಲೆನ್ಸ್ ಕರ್ಸ್ತೀವಿ.
ಏನು ಹೊಯ್ಸಳದಲ್ಲಿ ಬರೀ ಕಳ್ಳರನ್ ಮಾತ್ರ ತಗೊಂಡು ಹೋದಾ ಸರ್? ಇಲ್ಲಿ ಕಿವಿಲ್ ಪ್ರಾಣ ಹೋಯ್ತೈತೆ. ನೀವು ನನ್ ರೆಸ್ಪಾನ್ಸಿಬಲ್ ನಿನ್ ರೆಸ್ಪಾನ್ಸಿಬಲ್ ಇಬ್ರು ಮಾತಾಡ್ಕೊಂಡಿದ್ದೀರಾ.
ಯಾರು ಗಾಡಿ ತಗೊಳಕ್ ರೆಡಿ ಇಲ್ಲ ಅಂದ್ರೆ ನಾವೇನ್ ಮಾಡಕ್?
ಏ ಬರೀ ರೆಸ್ಪಾನ್ಸಿಬಲ್ ಅಲ್ಲ, ಆಟೋ ಬರ್ತಿಲ್ಲ ಇರೋ ಒಂದ್ ನಿಮಿಷ.
ಮಾತಾಡಿ ಮಾತಾಡಿ ಮಾತಾಡಿ, ನ್ಯೂಸ್ ಕೊಡ್ತೀನಿ, ಮಾತಾಡಿ.
ಸರ್, ಇಷ್ಟೊತ್ತಲ್ಲಿ ಯಾವ್ದು ಬರಲ್ಲ ಸರ್.
ಇದು ಮಾತಾಡಿ ಸರ್.
ಈಗ ಬರುತ್ತೆ ಟೈಮ್ ಆಯ್ತು ಸರ್, ಎಲ್ಲಿ ಬರುತ್ತೆ ಈಗ?
ಆಂಬುಲೆನ್ಸ್ ಕರ್ಸ್ತಾ ಇದೀವಿ ರೀ.
ಆಂಬ್ಯುಲೆನ್ಸ್ ಪ್ರಾಣ ಹೋದ್ರೆ ಯಾರು ಸರ್ ಮಾಡ್ತಾರೆ?
ಪಾಪ ಪಾಪ ಕಡಿಸ ಫಸ್ಟ್ ಆಸ್ಪತ್ರೆ ಸೇರಿಸ ಫಸ್ಟ್ ಪ್ರಾಣ ಹೋಗ್ತಾರೆ ಪಾಪ.
ಇಲ್ಲ ಪ್ರಾಣ ಹೋದ್ರೆ ನೀವು ನೋಡ್ತೀರಾ ಬಂದವ್ರ ಮನೇನ?
ಮತ್ತೆ ಒಂದು ಗಾಡಿ ಬಂದ್ರೆ ಈಗಲೇ ಹಾಕೊಳ್ತೀವಿ, ಯಾರು ಬರ್ತಿ
ಆಂಬ್ಯುಲೆನ್ಸ್ ಹಾಕೊಳ್ಳಿ ಸರ್, ಕಾರಲ್ಲಿ ಜೀಪ್ ಇಲ್ಲೇ ಇಲ್ವಾ ಸರ್?
ಗಾಡಿ ಬರುತ್ತೆ ಸರ್, ಗಾಡಿ ಎಲ್ಲಿ ಬರುತ್ತೆ ಸರ್ ಇವಾಗ ಗಾಡಿ?
ಹಾಕೊಳ್ಳಿ ಸರ್. ಸುಮ್ನೆ ನಿಂತಿದ್ರಲ್ಲ ನಾಲ್ಕು ಜನ, ಹಾಕೊಳ್ರಿ.
ನೀವು ನಿಂತ್ಕೊಂಡು ತಗೊಳ್ಳಿ, ಗಾಡಿ ತಗೊಳ್ಳಿ ನಿಮ್ದು.
ರೇ ಪಬ್ಲಿಕ್ ಗಾಡಿ ಅಲ್ಲ ಅದು, ಪರ್ಸನಲ್ ಗಾಡಿ ಇದು, ಪಬ್ಲಿಕ್ಗೋಸ್ಕರ ನಿಮ್ಗೆ ಕೊಟ್ಟಿರೋದು.
ಪರ್ಸನಲ್ ಹಾಕ್ಬಾರ್ದು ಅಂತ ಏನಿಲ್ವಲ್ಲಪ್ಪ, ನೀನ್ ಹೆಲ್ಪ್ ಮಾಡೋದು ನೀನು
ಆ ಯಾರು ಹೇಳಿದ್ದು?
ನೀನ್ ಹೆಲ್ಪ್ ಮಾಡ, ನೀವು ಮಾಡ್ಬೋದಲ್ಲ.
ನೀವ್ ಹಾಕಂಗಿಲ್ಲ, ನೀವ್ ಹಾಕಲ್ವಾ?
ನೀನ್ ನಾನು ನಂದೇನ್ ಗಾಡಿ ಇದೆಯಾ? ಸುಮ್ಮನೆ ಇದು ನಂದು ಇಲ್ಲ, ನಂದು ಕಾರ್.
ಯಾರ್ದದು ಇದು? ಪೊಲೀಸ್ ಗಾಡಿ ಯಾರ್ದಿದು? ನೀವು ಇದಕ್ಕೆ ಯಾಕೆ ಹಾಕಲ್ಲ ಅಂತ ಇದ್ದೀರಾ ಹೇಳಿ? ಬನ್ನಿ ಬನ್ನಿ. ಯಾವ ಆಂಬ್ಯುಲೆನ್ಸ್ ಪ್ರಾಣ ಹೋದ್ಮೇಲೆ ಕರ್ಕೊಯ್ತೀರಾ? ಆರಾಮಾಗಿ ನಿಂತಿದ್ರಲ್ಲ ನೀವು,
ಮರ ಒಂದು ಆಟೋ ಇದ್ರೆ ತಗೊಂಬರ ಮರಿ, ನಾನೇ ಕೊಡ್ತೀನಿ ಅಂತ ಹೇಳಿದ ಅವನೇನೆ ಒಂದು ಆಟೋ ಸಿಗ್ತಾ ಇಲ್ಲ.
ಆರಾಮಾಗಿ ನಿಂತಿದ್ದೀರಾ, ಆರಾಮಾಗಿ ನಿಂತಿದ್ದೀರಾ ನೋಡ್ಕೊಂಡು ಫ್ರೀ ಫಿಲಮ್ ನೋಡ್ತಾ ಇದೀರಾ ನೀವು ಪೊಲೀಸವ್ರು ಬಂದು.
ಕರ್ಕೊಂಡು ಹೋಗ್ತೀವಿ, ಕರ್ಕೊಂಡು ಹೋಗೋದಲ್ಲ.
ಅವಾಗಿಂದ ಪ್ರಾಣ ಹೋದ್ರೆ ಯಾರು ನೋಡ್ತೀರಾ ಇಲ್ಲಿ? ಆಂಬ್ಯುಲೆನ್ಸ್ ಆಂಬ್ಯುಲೆನ್ಸ್ ಅಂತ ಇದ್ದೀರಲ್ಲ.
ಬಂದ್ರೆ ಹಾಕೋಣ ಇರಪ್ಪ ಒಂದ್ ನಿಮಿಷ. ಆಟೋ ಬರುತ್ತೆ ಇಷ್ಟೊತ್ತಲ್ಲಿ ಆಟೋ ಬರುತ್ತೆ.
ಸರ್ ಆಟ ಅಲ್ಲ ಸರ್, ಏನಕ್ಕೆ ಸರ್ ಇರೋದು ಅದು?
ನಾನು ಎಲ್ಲಿಗೆ ಹೋಗ್ಲಿ ನೀನು ಹೇಳು.
ಕಳ್ಳರನ್ ಮಾತ್ರ ಕುಣ್ಸ್ಕೊಂಡು ಹೋಗ ಸರ್ ಅದು? ಸಿಗರೇಟ್ ಸೇದೋರ್ನ ಕುಣ್ಸ್ಕೊಂಡು ಐತ್ರ ಅಲ್ಲೋ ಕಾಸು ಇಸ್ಕೊಂತೀರಾ? ಹಾ, ಏ ಹಾಕೋ ಗಾಡಿಗೆ, ನನ್ನ ಕಾರ್ಗೆ ಹಾಕ್ರಿ ಇವತ್ತು. ಎತ್ತೋ ಎತ್ರಿ, ಈಗ ಬರ್ತೀರಾ ಇಲ್ವಾ? ಇದಕ್ಕಾದ್ರೆ ಎತ್ತಕ್ಕೆ ಬಾಡಿ ಎತ್ತಾಗ ಇದು ಎತ್ತಾಕ ಬರ್ತೀರಾ ಇಲ್ವಾ?
ನಾನು ರೆಡಿ ಇದ್ದೀನಪ್ಪ, ನಾನು ರೆಡಿ ಇದ್ದೀನಿ, ನಾನು ಬರ್ತೀನಿ, ಬಂದ್ಬಿಡ್ತಾರೆ.
ಹಾ ಎತ್ರಿ ಆಯ್ತು, ಕಾರ್ಗೆ ಹಾಕ್ರಿ, ನನ್ನ ಕಾರ್ಗೆ ಹಾಕ್ರಿ.
ನಡಪ್ಪ ಬಾಪ
ನಿಮ್ಗೆ ಐತೆ ನೋಡ್ರಿ, ಹೋಯ್ತೀನಿ ನೋಡಿ, ಕಮಿಷನರ್ವರೆಗೂ ಹೋಯ್ತು ಇವತ್ತು ನೋಡ್ರಿ.
ಬರೋನೆ
ಇವತ್ತು ಇದು ವಿಡಿಯೋ, ಹಾ ಕಮಿಷನರ್ವರೆಗೂ ಹೋಗುತ್ತೆ ನೋಡ್ರಿ ವಿಡಿಯೋ. ತೆಗಿಯೋ ಗಾಡಿ, ನಿಮ್ದು ಪೊಲೀಸ್ ಗಾಡಿ ಬಿಟ್ಬಿಟ್ಟು ಪರ್ಸನಲ್ ಗಾಡಿಗೆ ಹಾಕ್ತಾ ಇದೀರಾ ನೀವು? ಹಾಕ್ರಿ, ಸ್ಟೇಷನ್ಗೆ ಹೋಗಿ ಕುತ್ಕೊಂತೀನಿ ಇವಾಗ, ಹಾಕ್ರಿ. ಇಷ್ಟೊಂದು ನೀವು ಮುಂದುವರೆದಿದ್ದೀರ ಪೊಲೀಸವ್ರು ನೀವು.
ಈಗ ಆ ಕಡೆ ಬರ್ರಿ, ಒಬ್ರು ಯಾರು ಬರ್ರಿ. ಏ ಬರ್ರಿ
ಹಾ ಪೊಲೀಸ್ ಗಾಡಿ ಬಿಟ್ಟು ಪರ್ಸನಲ್ ಗಾಡಿಗೆ ಹಾಕ್ತಾ ಇದೀರಾ ರೋಡಲ್ಲಿ ನಿಲ್ಸ್ಬಿಟ್ಟು.
ಒಂಚೂರು ಯಾರ್ದು ಇದು ಕಾರು?
ಹಾಕ್ರಿ, ನಂದೇ ಕಾರು ಹಾಕ್ರಿ, ಹಾಕ್ತೀನಿ
ಒಂಚೂರು ಲೈಟ್ ಹಾಕಿ ಒಳಗಡೆ. ಹೇಳ್ಕೊಳ್ಳಿ ಹಿಂದೆಯಿಂದ.
ಹಾಕ್ರಿ.
ಬೇಗ ಬೇಗ ಚೂರು ಇರ ಇರ ಮುಗಿತ.
ಹಾ ಅರ್ಧ ಗಂಟೆಯಿಂದ ನಿಂತ್ಕೊಂಡು ನೋಡ್ತಾನೆ ಇದ್ದೀರಾ ನೀವು ಬಂದು ಪೊಲೀಸವರು, ಪ್ರಾಣ ಹೋಯ್ತಾ ಇದ್ರೆ ಅಲ್ಲಿ. ಮಾಡ್ರಿ
ಸ್ವಲ್ಪ ಏ ಅವ್ರದ್ದು ಅವನದು ಓನರ್ದು
ಮಾಡ್ರಿ
ಅವ್ರದ್ದು ಮೊಬೈಲ್ ಕೂಡ ಅವ್ರದ್ದು.
ಅಪ್ಪೆ, ಬರೋಣ ಡೈರೆಕ್ಟ್ ಸ್ಟೇಷನ್ ಕೊಡಿ ಕಾರು.
ಎಷ್ಟೇ ಆಸ್ಪತ್ರೆಗೆ ನಡಿ.
ನಾ ಯಾಕೆ ಇಷ್ಟೊತ್ತು ಏನ್ ಮಾಡ್ತಾ ಇದ್ರಿ ನೀವು?
ಆಟೋ ಬರೋದು ನಾನೇನು ಕೊಳ್ಳಿ ಅದು ವಯಸ್ಸಾದ ಅವ್ರು ಕೇಳ.
ಅರ್ಧ ಗಂಟೆ ಯಾವ ಆಟೋ ಗಾಡಿ ಇಲ್ಲ ಇನ್ನು ಕಾರು. ಏ ಸ್ಟೇಷನ್ ನಡಿ ಅಪ್ಪೆ.
ಫಸ್ಟು ಆಸ್ಪತ್ರೆ ಶಿಫ್ಟ್ ಮಾಡಪ್ಪ, ಆಮೇಲೆ ಸ್ಟೇಷನ್.
ಇಲ್ಲ ಇಲ್ಲ ಇಲ್ಲ, ಸ್ಟೇಷನ್ ಇಂದಾನೆ ಕರ್ಕೊ ಹೋಗ್ತೀನಿ ನೋಡಿ ಇವಾಗ.
ನಿನ್ನ ಇಷ್ಟ ನಡಿಯಪ್ಪ.
ನಡ್ರಿ, Yashwanthapura ಪೊಲೀಸ್ ಸ್ಟೇಷನ್ ನಡ್ರಿ.
ಬನ್ನಿ, ಅಲ್ಲಿಗೆ ಹೋಗೋದು, ಅದೇ ಜುರಿಡಿಕ್ಷನ್. ಇಡಿ ನಡಿ. ಪಾಪ ಪ್ರಾಣ ಹೋಯ್ತಾಯ್ತು ಅವ್ರದ್ದು. ನಿನ್ ಕೀ ಕೊಡಪ್ಪ ನಿಂದೊಂದು.
ಅಷ್ಟೊತ್ತಿನ ನಾವು ಹೇಳ್ತೀವಿ.